ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ದೇವಋಷಿ ನಾರದರಿಗೆ ಸಮಸ್ಯೆಗಳನ್ನು ತಂದೊಡ್ಡುವಲ್ಲಿ ಬಹಳ ಸಂತೋಷ. ಒಂದು ದಿವಸ ಅವರು ಕಂಸನ ಆಸ್ಥಾನಕ್ಕೆ ಬಂದರು. ಕಂಸ ನೀಡಿದ ಆತಿಥ್ಯ ಸ್ವೀಕರಿಸಿ, ಓ ಕಂಸ, ನೀನು ನನಗೆ ಆದರದ ಸ್ವಾಗತ ನೀಡಿರುವೆ. ಇದಕ್ಕೆ ಪ್ರತಿಯಾಗಿ ನಾನು ನಿನಗೆ ಸಹಾಯ ಮಾಡುವೆ. ದೇವಕಿ ವಸುದೇವರ ಅಷ್ಟಮ ಪುತ್ರನ ಬಗ್ಗೆ ಎಚ್ಚರವಿರಲಿ. ಅವನು ವಿಷ್ಣುವಿನ ಅವತಾರ. ಅವನು ನಿನ್ನನ್ನು ಕೊಲ್ಲುತ್ತಾನೆ ಎಂದು ನುಡಿದ. ಕಂಸ ಗಹಗಹಿಸಿ ನಕ್ಕು, ನಾನು ಎಂಥ ಶಕ್ತಿಶಾಲಿ ಎಂದರೆ ದೇವರನ್ನೂ ಕೊಲ್ಲಬಲ್ಲೆ. ದೇವಕಿ ವಸುದೇವರನ್ನು ಈಗಾಗಲೇ ಸೆರೆಮನೆಯಲ್ಲಿ ಕೂಡಿ ಹಾಕಿದ್ದೇನೆ. ಅವರಿಗೆ ಜನಿಸಿದ ಎಲ್ಲ ಮಕ್ಕಳನ್ನು ಕೊಂದೇ ಕೊಲ್ಲುತ್ತೇನೆ ಎಂದ. ಮುಂದೆ ಕ್ರೂರ ಕಂಸ ವಸುದೇವ ದೇವಕಿಯರ 6 ಮಕ್ಕಳನ್ನು ಕೊಂದ. ದಂಪತಿಗಳು ಅಸಹಾಯಕರಾಗಿ ದುಃಖಿಸಿದರು. ಏಳನೆಯ ಮಗು ಹುಟ್ಟಬೇಕು ಅನ್ನುವಾಗ ದೇವಕಿ ಚಿಂತಾಕ್ರಾಂತಳಾದಳು. ಆದರೆ ವಿಷ್ಣುವು ಒಂದು ಉಪಾಯವನ್ನು ಸೂಚಿಸಿದ. ವಸುದೇವನ ಎರಡನೆಯ ಹೆಂಡತಿ ರೋಹಿಣಿ ಗೋಕುಲದಲ್ಲಿ ವಾಸಿಸುತ್ತಿದ್ದಳು. ವಿಷ್ಣು ದೇವಕಿಯ ಏಳನೆಯ ಮಗನನ್ನು ರೋಹಿಣಿಯ ಗರ್ಭದಲ್ಲಿಟ್ಟು ಆ ಮಗುವನ್ನು ದುಷ್ಟ ಕಂಸನಿಂದ ಪಾರು ಮಾಡಿದ. ಈ ಏಳನೆಯ ಮಗುವಿಗೆ ಸಂಕರ್ಷಣ ಎಂದು ಹೆಸರಿಟ್ಟರು. ಸಂಕರ್ಷಣನೇ ಕೃಷ್ಣನ ಅಣ್ಣ ಬಲರಾಮ. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು. ಕಂಸ.